ನಮ್ಮ ಒಂದು ಕೇಂದ್ರ ಸರ್ಕಾರದಿಂದ ಕೇಂದ್ರ ಉಗ್ರಾಣ ನಿಗಮದಲ್ಲಿ ಅರ್ಜಿ ಕರೆದಿದ್ದಾರೆ. ಈ ಒಂದು ಉಗ್ರಾಣ ನಿಗಮದಲ್ಲಿ ಹದಿನಾರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ನೋಟಿಸ್ ಆಗಿದೆ. ಇಲ್ಲಿ ಮೆನ್ಷನ್ ಆಗಿ ಮಾಡಿದ್ದಾರೆ ನೋಡಿ. ಈ ಒಂದು ದಿನಾಂಕದಂದು ನೋಟಿಸ್ ರಿಲೀಸ್ ಮಾಡಿದ್ದಾರೆ ಕೇಂದ್ರ ಉಗ್ರಾಣ ನಿಗಮದ. ಇದರಲ್ಲಿ ನೀವು ಅಪ್ಲೈ ಮಾಡಬೇಕು. ಇನ್ನೊಂದು ಹೇಳ್ಬೇಕಂದ್ರೆ, ವಿದ್ಯಾರ್ಥಿಗಳಿಗೆ, ಆಯ್ಕೆದ ಅಭ್ಯರ್ಥಿಗೆ ನಿಮ್ಗೆ ಅರವತ್ತು ಸಾವಿರದಿಂದ ಒಂದು ಲಕ್ಷದ ಅರವತ್ತು ಸಾವಿರ ತನಕ ವೇತನ, ಒಂದು ಲಕ್ಷದ ಎಂಬತ್ತು ಸಾವಿರ ತನಕ ವೇತನ ಪರ್ ಮಂತ್ ಆಗಿ ನಿಮ್ಗೆ ಕೊಡ್ತಾರೆ. ಇದು ವರ್ಷಕ್ಕೊಮ್ಮೆ ಅಲ್ಲ, ಪರ್ ಮಂತ್ ಆಗಿ ಸಿಗತ್ತೆ. ಅದರಲ್ಲಿ ಐವತ್ತು ಪರ್ಸೆಂಟೇಜ್ ನಿಮಗೆ ನೀವು ಎಲ್ಲೆಲ್ಲಿ ಸೇಲ್ ಮಾಡಬೇಕು ಅಥವಾ ಏನೋ ಡ್ರಾಪ್ ಮಾಡಬೇಕು, ಅದಕ್ಕೆ ಸಂಬಂಧಪಟ್ಟಂತ ಹೇಳ್ತಾರೆ ಅವರು. ಅದರಲ್ಲಿ ಕೂಡ ನೀವು ಮಾಡೋದಿತ್ತಂದ್ರೆ ನಿಮಗೆ ಪ್ರತಿ ತಿಂಗಳು ಎಪ್ಪತ್ತೈದು ಸಾವಿರ, ಎಂಬತ್ತು ಸಾವಿರ, ತೊಂಬತ್ತು ಸಾವಿರ ಈ ರೀತಿಯ ಸ್ಯಾಲ್ರಿ ಸಿಗತ್ತೆ. ಸ್ಟಾರ್ಟಿಂಗ್ ನಲ್ಲಿ ನಿಮ್ಗೆ ಅಷ್ಟೊಂದು ಸ್ಯಾಲ್ರಿ ಕೊಡೋದಲ್ಲ. ಏನ್ ಮೊದಲಿಗೆ ಹೇಳಿದಾರಲ್ಲ ಐವತ್ತು ಸಾವಿರ, ಅದರಲ್ಲಿ ಅರವತ್ತು ಸಾವಿರ, ಎಪ್ಪತ್ತು ಸಾವಿರ ಅದು ಕೊಡ್ತಾರೆ. ಇದ್ರ ಬಗ್ಗೆ ಗಮನ ಕೊಡ್ಕೋಬೇಕು. ಇಲ್ಲಿ ಮಹಿಳೆಯರಾಗ್ಬೋದು, ಪುರುಷರಾಗ್ಬೋದು, ರಿಜಿಸ್ಟರ್ ಮಾಡ್ಕೊಳ್ಳಿ, ಅಪ್ಲೈ ಮಾಡಿ. ಇದ್ರ ಬಗ್ಗೆ ತಿಳಿಸ್ಕೊಡ್ತಾ ಇರೋದು ಎ ಟು ಜೆಡ್ ವರೆಗೆ ಹೇಗೆ ಹುದ್ದೆ ಪಡ್ಕೋಬೇಕು, ಯಾವ ರೀತಿ ಕೆಲಸ ಮಾಡಬೇಕು, ಯಾವುದು ಏನು ಅಂತ ಅಂತ ವಿಡಿಯೋ ಕೊನೆತನಕ ನೋಡಿ. ಮತ್ತೆ ಈ ಒಂದು ಪ್ರಶಾಂತ್ ಅಕಾಡೆಮಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೆಲ್ಪ್ ಅಂತೂ ಆಗೇ ಆಗತ್ತೆ. ಬನ್ನಿ ಅಂತ ಮೊದಲಿಗೆ ತಿಳಿಸ್ಕೊಟ್ಟಿರುವಂತ ನಮ್ಮ ಒಂದು ಸೆಂಟ್ರಲ್ ಗೌರ್ಮೆಂಟ್ ಆಗಿರತ್ತ ಸೆಂಟ್ರಲ್ ವೈರ್ ಹೌಸಿಂಗ್ ಕಾರ್ಪೊರೇಷನ್ ದಲ್ಲಿ ಖಾಲಿರುವ ಪೋಸ್ಟ್. ಇಲ್ಲಿ ನೀವು ನೋಟಿಸ್ ಆಗಿರತ್ತೆ, ನೋಟಿಸ್ ನೋಡ್ಕೊಳ್ಳಿ. ಅದರ ನಂತರ ನಂಬರ್ ನೋಡ್ಕೊಳ್ಳಿ, advertise number C W C co P D O, ಅದ ನಂತರ R C E C T five ಎರಡ್ ಸಾವಿರದ ಇಪ್ಪತ್ತು, ಅದ ನಂತರ ಪಾರ್ಟ್ ಒನ್ ಇದಕ್ಕೆ ಸಂಬಂಧಪಟ್ಟಂತೆ ತಿಳಿಸ್ಕೊಟ್ಟಿದ್ದಾರೆ. ಆ, ಬನ್ನಿ ಸ್ನೇಹಿತರೆ, ಒಂದೊಂದಾಗಿ ಪೋಸ್ಟ್ ಹೆಸರು ತಿಳಿಸ್ಕೊಡ್ತಾನೆ. ಕೋ ಆಪರೇಟಿವ್ ಆಫೀಸ್ ನ್ಯೂ ದೆಹಲಿಯಲ್ಲಿ ಇರತ್ತೆ, ಅಂದ್ರೆ ಸಲಹೆಗಾರ ಪೋಸ್ಟ್ ಇರತ್ತೆ. ಇಲ್ಲಿ ಸಲಹೆಗಾರ ಪೋಸ್ಟ್ಗೆ ಸಂಬಂಧಪಟ್ಟಂತೆ ಅಪ್ಲೈ ಮಾಡಬೇಕು. ಇದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಜಾಗನಲ್ಲಿ ಆ, ಸ್ವಲ್ಪ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ. ಆ ಒಂದು ಎಕ್ಸ್ಪೀರಿಯನ್ಸ್ ಇಲ್ಲಿ ನೋಡಿ ಕೊಟ್ಟಿದ್ದಾರೆ. ಅದೇ ರೀತಿ ಕೋಆಪರೇಟಿವ್ ಅಂತ ತಿಳಿಸ್ಕೊಟ್ಟಿದ್ದಾರೆ, ಅದರಲ್ಲಿ ಒಂದು ಸಮಾನತೆ ಕೂಡ ಹೊಂದಿರಬೇಕು. ಆ, ಅದ ನಂತರ ವರ್ಕ್ ಎಕ್ಸ್ಪೀರಿಯನ್ಸ್, ಎಷ್ಟು ಸ್ಯಾಲ್ರಿ ಅದನ್ನ ನೋಡಿ. ಮೊದಲನೇ ಪೋಸ್ಟಿಗೆ ಐವತ್ತರಿಂದ ಒಂದು ಅರವತ್ತು, ಅದ ನಂತರ ಅರವತ್ತರಿಂದ ಒಂದು ಎಂಬತ್ತು ಈ ರೀತಿಯಾಗಿ ಇರತ್ತೆ. ಅರವತ್ತು ಪರ್ಸೆಂಟೇಜ್ ಕೂಡ ಬೇಸಿಕ್ ಪ್ಲಸ್ ಇರತ್ತೆ. ಆ, ಅದ್ರ ಬಗ್ಗೆ ಸ್ವಲ್ಪ ಆ, ಗಮನ ಕೊಡಿ. ಎರಡನೇದಾಗಿ ಅಲ್ಲಿ ಸಲಹೆಗಾರ ಆಪರೇಟ್ ಅದೇನೈತಿರ ಆಫೀಸ್ ನ್ಯೂ ದೆಹಲಿಗೆ ಸಂಬಂಧಪಟ್ಟಂತೆ ಆ, ಈ ರೀತಿಯಾಗಿ ಕೊಟ್ಟಿದ್ದಾರೆ ನೋಡಿ. ಇದಕ್ಕೂ ಸೇಮ್ ಆಗಿರತ್ತೆ ವೇತನ. ಅದರಲ್ಲಿ ಕೂಡ ಐವತ್ತು ಪರ್ಸೆಂಟೇಜ್ ಮಂತ್ಲಿ ಇದೆಲ್ಲ ಸೇಮ್. ಈ ಒಂದು ಉಗ್ರಾಣ ಇಲಾಖೆ ನಿಯಮಗಳ ಪ್ರಕಾರ ಎಷ್ಟು ನಿಮ್ಗೆ ಎಜುಕೇಶನ್ ಆಗಿರ್ಬೇಕು, ಅದ್ರ ಬಗ್ಗೆ ಸ್ವಲ್ಪ ನೋಡಿ. ಡಿಸ್ಕ್ರಿಪ್ಷನ್ ಕೊಟ್ಟಿದ್ದಾರೆ, ಆ ಒಂದು ಡಿಸ್ಕ್ರಿಪ್ಷನ್ ಸ್ವಲ್ಪ ಓದ್ಕೋಬಹುದು ನೀವು. ಇನ್ನು ಎಜುಕೇಶನ್ ಗೆ ಸಂಬಂಧಪಟ್ಟಂತೆ ಬರ್ಬೇಕಂದ್ರೆ ಡಿಗ್ರಿ ಪಾಸ್ ಆಗಿರ್ಬೇಕು. ಎನಿ ಡಿಗ್ರಿ ಆಗ್ಬೋದು, ಪಾಸ್ ಆಗಿರ್ಬೇಕು. ಅಥವಾ ಎಲ್ ಎಲ್ ಬಿ ಏನಾದ್ರು ಪಾ ಮುಗಿಸಿತ್ತಂದ್ರೆ ಎಲ್ ಎಲ್ ಬಿ ಅಪ್ಲೈ ಮಾಡಿ. ಕಾನೂನಲ್ಲಿ ಪದವಿ ಕಂಪ್ಲೀಟ್ ಮಾಡಿದವ್ರು ಅಪ್ಲೈ ಮಾಡಿ. ಈ ರೀತಿಯಾಗೆಲ್ಲ ಮುಗಿಸಿರ್ಬೇಕಾಗತ್ತ. ಇದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಅದರ ಬಳಿಕ ವಿದ್ಯಾರ್ಥಿಗಳು ಅಪ್ಲೈ ಮಾಡುವಂತ ವಿಧಾನ ಸ್ವಲ್ಪ ಗಮನ ಕೊಡಬೇಕು. How to apply, ಇದೇನ್ ರಿಜಿಸ್ಟರ್ ಸಂಖ್ಯೆ ಕಾಣಿಸ್ತಾ ಇದೆ, ಇದೇನ್ ರಿಜಿಸ್ಟರ್ ವೆಬ್ಸೈಟ್ ಕಾಣಿಸ್ತಾ ಇದೆಯಲ್ಲ, ಇದೊಂದು ವೆಬ್ಸೈಟ್ ದಲ್ಲಿ ಅಪ್ಲೈ ಮಾಡಬೇಕು. ಕೆರಿಯರ್ ಡಾಟ್ ಕಾಮ್ಗೆ ಸಂಬಂಧಪಟ್ಟಂತೆ ಹದಿನಾರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಿಂದ ಆರು ಐದು ಎರಡ್ ಸಾವಿರದ ಇಪ್ಪತ್ತೈದರ ತನಕ ಮಾತ್ರ ಅವಕಾಶ ಇರತ್ತೆ. ಈ ಒಂದು ಸಂಸ್ಥೆ ವೈರ್ ಹೌಸಿಂಗ್ ಸಂಸ್ಥೆಗೆ ಸಂಬಂಧಪಟ್ಟಂತೆ ಈ ಒಂದು ದಿನಾಂಕ ನೋಟ್ ಮಾಡ್ಕೊಳ್ಳಿ, ಅಪ್ಲೈ ಮಾಡ್ಕೊಳ್ಳಿ. ಅದ ನಂತರ ಏನೇನು ಸ್ಕ್ಯಾನ್ ಕೇಳತ್ತೆ, ಅರ್ಜಿ ಸಲ್ಲಿಸುವ ಸಮಯದಲ್ಲಿ ಏನೇನು ಸ್ಕ್ಯಾನ್ ಕೇಳತ್ತೆ ಅದನ್ನ ಸ್ವಲ್ಪ ನೋಡಿ. ಮೊದಲನೇದಾಗಿ ನಿಮ್ಮ ಒಂದು fee certificate, grounds free certificate ಬೇಕಾಗತ್ತೆ. ಅದ ನಂತರ ನಿಮ್ಮ ಒಂದು ಎಂಪ್ಲಾಯ್ಮೆಂಟ್ ಗೆ ಸಂಬಂಧಪಟ್ಟಂತೆ ಸರ್ಟಿಫಿಕೇಟ್ ಬೇಕಾಗತ್ತೆ. ಅದ ನಂತರ ನಿಮ್ಮ ಒಂದು ಸರ್ವಿಸ್ ಸರ್ಟಿಫಿಕೇಟ್ ಬೇಕಾಗತ್ತೆ, ಎಕ್ಸ್ಪೀರಿಯನ್ಸ್, ಎಜುಕೇಶನ್ ಸರ್ಟಿಫಿಕೇಟ್ ಬೇಕಾಗತ್ತೆ. ಅದರ ಬಳಿಕ ನಿಮ್ಮ ಒಂದು ಪರ್ಸನಲ್ ಸರ್ಟಿಫಿಕೇಟ್ ಬೇಕಾಗತ್ತೆ, ಎಸ್ ಎಸ್ ಎಲ್ ಸಿ ಅಂಕಪಟ್ಟಿ ಬೇಕಾಗತ್ತೆ, ಡೇಟ್ ಆಫ್ ಬರ್ತ್ ಸರ್ಟಿಫಿಕೇಟ್ ಬೇಕು ಡೇಟಿಗೆ ಸಂಬಂಧಪಟ್ಟಂತೆ. ಅದನ್ನೆಲ್ಲ ಕೇಳಿದ್ದಾರೆ. ಇದ್ರ ಬಗ್ಗೆ ಗೊತ್ತಾಯ್ತು ಅನಿಸ್ತದೆ. ಇನ್ನ ಎಷ್ಟು ನಿಮಗೆ ವಯೋಮಿತಿ ಅಂದ್ರೆ ಇಲ್ಲಿ ನಿಮಗೆ ಇಪ್ಪತ್ತೊಂದು ವರ್ಷದಿಂದ ಅರವತ್ತೈದು ವರ್ಷ. ಇದು ಸೇಮ್ ಟು ಸೇಮ್ ಅರವತ್ತೈದು ವರ್ಷ ಆಗಿರ್ಬೇಕು ವಿದ್ಯಾರ್ಥಿಗಳಿಗೆ. ಅಂದ್ರೆ ಎಂಪ್ಲಾಯ್ಮೆಂಟ್ ಫ್ರೆಶರ್ದವ್ರಿಗೆ ಅವಕಾಶ ಇರಲ್ಲ, ಅನುಭವದವ್ರಿಗೆ ಅವಕಾಶ ಇರತ್ತೆ. ಇದನ್ನ ಸ್ವಲ್ಪ ನೋಡ್ಕೊಳ್ಳಿ. ಅಂದ್ರೆ ಇದು central government, central wire housing corporation ದಲ್ಲಿ ಇದೆಲ್ಲ ಪೋಸ್ಟ್ ಇರತ್ತೆ. ಅಲ್ಲಿ ನೀವು ಅಪ್ಲೈ ಮಾಡ್ಕೊಳ್ಳಿ, ಪೋಸ್ಟ್ ಅನ್ನ ಪಡೆದುಕೊಳ್ಳಿ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಏನ್ ಕೊಟ್ಟಿದ್ದಾರೆ ನೋಟಿಸ್ ದಲ್ಲಿ ನೀವು ನೋಟ್ ಮಾಡ್ಕೊಳ್ಳಿ. Application are invited from ex officers. ಅಂದ್ರೆ ಈಗಾಗಲೇ ನೀವು ಏನಾದ್ರು ಕೆಲಸ ಮಾಡಿತ್ತಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ನಲ್ಲಿ ಅಥವಾ ಏನಾದ್ರು ಆಫೀಸರ್ಸ್ ಕೆಲಸ ಮಾಡಿತ್ತಂದ್ರೆ ಆ ಒಂದು ಆಫೀಸರ್ಸ್ ಗಳಿಗೆ ಅಪ್ಲೈ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಅಥವಾ ಎಂಗೇಜ್ಮೆಂಟ್ ಅಂದ್ರೆ ಎಂಪ್ಲಾಯ್ಮೆಂಟ್ ಸಂಬಂಧಪಟ್ಟಂತ ಅವಕಾಶ ಇರತ್ತೆ. ಇದನ್ನ ಸ್ವಲ್ಪ ಗಮನ ಇಡಬೇಕಾಗತ್ತೆ. ನೀವು ಸ್ಟಾರ್ಟಿಂಗ್ ನಲ್ಲಿ ಹುದ್ದೆಗಳ ಬಗ್ಗೆ ತಿಳ್ಕೊಕ್ ಹೋದ್ರೆ ಸ್ವಲ್ಪ ನಿಮ್ಗೆ ಇದು ಆಗೋದಲ್ಲ. ಮೊದಲಿಗೆ ಏನ್ ನೋಟಿಸ್ ಅಲ್ಲಿ ಕೊಟ್ಟಿದ್ದಾರೆ ಅದ್ರ ಬಗ್ಗೆ ಸ್ವಲ್ಪ ಗಮನ ಕೊಡ್ಬೇಕಾಗತ್ತೆ. ಯಾರಿಗೆ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ ಕ್ಲಿಯರ್ ಕಟ್ ಆಗಿ ಮೊದಲಿಗೆ ಅವ್ರು ಕೊಟ್ಟಿರ್ತಾರೆ, ಅದ್ರ ಬಗ್ಗೆ ಸ್ವಲ್ಪ ಗಮನ ಕೊಡ್ಬೇಕು. ನೀವು ಬರೇ ಸ್ಯಾಲ್ರಿ ನೋಡ್ತೀರಾ, ಕೊನೆ ದಿನಾಂಕ ನೋಡ್ತೀರಾ, ಆ ರೀತಿಯಾಗಿ ಆಗೋದಲ್ಲ. ಕೊನೆ ದಿನಾಂಕ ನೋಡೋದ್ರಿಂದ, ಸ್ಯಾಲ್ರಿ ನೋಡೋದ್ರಿಂದ ನಿಮ್ಗೆ ಜಾಬ್ ಸಿಕ್ಕರು ಕೂಡ ವೇಸ್ಟ್. ಯಾಕಂದ್ರೆ ನೀವು ಅರ್ಜಿ ಸಲ್ಲಿಸಿದ್ದು ವೇಸ್ಟ್. ಅದು ಎಂಪ್ಲಾಯ್ಮೆಂಟ್ ಇದೆಯಾ ಅಥವಾ ಎಕ್ಸ್ಪೀರಿಯನ್ಸ್ ಇದೆಯಾ ಅದನ್ನ ನೋಡ್ಬೇಕಾಗತ್ತೆ. ಫ್ರೆಶರ್ದವ್ರಿಗಿದೆಯಾ ಎಲ್ಲ ನೋಡ್ಕೊಂಡು ಆಮೇಲೆ ನೀವು ಆ ಆನ್ಲೈನ್ ಕೇಂದ್ರದಲ್ಲಿ ಹೋಗಿ ಇದು ಅರ್ಜಿ ಸಲ್ಲಿಸಿ ಅಂತ ಹೇಳಿದ್ರೆ ಅವ್ರು ಅರ್ಜಿ ಸಲ್ಲಿಸ್ತಾರೆ. ಹಾಗೆ ಅಪ್ಲೈ ಮಾಡಕ್ಕಂತೂ ಹೋಗಬೇಡಿ ದಯವಿಟ್ಟು. ಈಗ ತಿಳಿಸ್ಕೊಟ್ಟಿದ್ದೇನೆ, ಅರ್ಥ ಆಗಿದೆ ಅಂತ ಅನ್ಕೋತೀವಿ, ಅಪ್ಲೈ ಮಾಡ್ಕೊಳ್ಳಿ.